ಪೀರಿಯಡ್ ಆಗಿ 10 ಡೇಸ್ ಒಳಗಡೆ ಇದ್ದರೆ ಮಾತ್ರ ನಮಗೆ ಪಾಪು ಆಗುತ್ತೆ ಅಂದ್ಕೊಂಡಿರ್ತಾರೆ. ಹಂಗಲ್ಲ ಅದು. ಪೀರಿಯಡ್ ಆಗಿ 12th ಡೇಯಿಂದ 17th day ಇರೋವರೆಗೂ ಕಾಂಟ್ಯಾಕ್ಟ್ ಇದ್ದರೆ ಆವಾಗಲೇ ಎಗ್ ಬಿಡುಗಡೆ ಆಗೋದು. ಸೊ ಆ ಟೈಮಲ್ಲಿ husband wife at least one alternate days sexual contact ಇದ್ದರೆ ಕನ್ಸೀವ್ ಆಗಿಬಿಡ್ತಾರೆ. ನಮ್ಗೆ IVF ಮಾಡಿಬಿಡಿ, ನಮಗೆ ಸೊಸೈಟಿ ಪ್ರೆಷರ್ ತುಂಬ ಇದೆ, ಬೇಗ ಬೇಕು ನಮಗೆ ಮಗು, 2 minutes 3 minutes Maggi ಥರ ಫಾಸ್ಟಾಗಿ ಮಾಡಿಕೊಟ್ಬಿಡ್ಬೇಕು ಅಂತ ಬರ್ತಾರೆ.
ಓಕೆ.
ಸೊ ಆ ಥರ ಎಲ್ಲ ಮಾಡಬಾರ್ದು. ಯಾರಿಗೆ ರಿಯಲ್ ಇಂಡಿಕೇಶನ್ಸ್ ಇದೆಯೋ ಅವ್ರಿಗೆ ಮಾತ್ರ ಮಾಡಬೇಕು. ಸೊ ನಾವು ಡೆಸ್ಪರೇಟ್ ಅಂದ್ಬಿಟ್ಟು ನಾವು ಡಾಕ್ಟರ್ಸ್ ಇಂಟೆಲಿಜೆನ್ಸಿಂದ ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಡ್ಬೋದು, ಬಟ್ ಮೇಲ್ಗಡೆ ಒಂದು ಶಕ್ತಿ ಅಂತಿದೆಯಲ್ಲ, ಅದರದ್ದು ಕೃಪೆ ಯಾವತ್ತೂ ಹೇಳಲಿಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಎಷ್ಟು ಬ್ಯಾಡ್ ಎಂಬ್ರಿಯೋಸ್ ಹಾಕಿದ್ದೀವಿ, ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಕಳಿಸಿರ್ತೀವಿ, ಹೆಲ್ತಿ ಬೇಬೀಸ್ ಹುಟ್ಟುತ್ತೆ. ಸೊ ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಎರಡು ಕಂಬೈನ್ ಆದ್ರೇ ಈ IVF success ಅನ್ನೋದು ಬರೋದಕ್ಕೆ ಸಾಧ್ಯ.
ಓಹೋ, ಯಂಗ್ ಕಪಲ್ಗೆ ನಿಮ್ಮ ಒಂದು ಕಿವಿ ಮಾತೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಆದಷ್ಟು ಅವರು ತುಂಬ ಕೆರಿಯರ್ ಕಡೆ ಫೋಕಸ್ ಮಾಡಿ ಆ ಡೈರೆಕ್ಷನಲ್ಲಿ ಓಡ್ ಹೋಗಬಾರ್ದು. ತುಂಬ ದೂರ ಹೋಗ್ಬಿಟ್ಮೇಲೆ ವಾಪಸ್ ಬರ್ತಾರೆ. ಫ್ಯಾಮ್ಲಿ ಆ್ಯಂಡ್ ಕೆರಿಯರ್ ಎರಡೂ ಬ್ಯಾಲೆನ್ಸ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಇರುತ್ತೆ ಲೈಫ್ ಅಂತ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಮತ್ತೊಂದು ಸಲ GarbhaGudi IVF ಸೆಂಟರ್ನ ಮೆಡಿಕಲ್ ಡೈರೆಕ್ಟರ್ ಮತ್ತು ಫೌಂಡರ್ ಆಗಿರುವಂಥ ಡಾಕ್ಟರ್ ಆಶಾ ವಿಜಯ್ ಅವರು. Madam, welcome to the show. ನಮಸ್ತೆ. ಕಳೆದ ಸಂಚಿಕೆಯಲ್ಲಿ ಸಂತಾನಹೀನತೆ ಬಗ್ಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ, ಸಾಕಷ್ಟು ವಿಚಾರಗಳನ್ನ ಮೇಡಮ್ ಹೇಳಿದ್ದಾರೆ. ದಯವಿಟ್ಟು ಅದು ನೋಡಿಲ್ಲ ಅಂದರೆ ಅದನ್ನು ನೋಡಿ ನೀವು, ಅದಾದಮೇಲೆ ಈ ಎಪಿಸೋಡ್ನ ನೋಡಿ. ಮೇಡಮ್, ಈ ಮಕ್ಕಳ ಆಗದಿರುವಂಥದ್ದು ಅಂದರೆ ಅವ್ರಿಗೆ ಸಂತಾನಹೀನತೆ ಇದೆ, ಸಮಸ್ಯೆ ಇದೆ ಅಂತ ನೀವು ಕಂಡುಹಿಡಬೇಕಾದ್ರೆ ಟೆಸ್ಟ್ಗಳನ್ನ ನೀವು ಮಾಡ್ತೀರಂತ ಅನ್ಕೋತೀರಿ ಅಂತ ನಾ ಹೇಳೋದು. ಚಿಕ್ಕ ಚಿಕ್ಕ ಸಮಸ್ಯೆಗಳು ನೀವು ಹೇಳಿದ್ರಿ, ಚಿಕ್ಕ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಬಿಡುತ್ತೆ ಅಂತೇಳಿ. ಬಟ್ ಇಲ್ಲ, ದೊಡ್ಡ ಸಮಸ್ಯೆನೇ ಇದೆ ಅಂತ ಅವ್ರು ನಿಮ್ಗೆ ಗೊತ್ತಾಗಬೇಕಾದ್ರೆ ಏನು, what are the test, ನೀವು ಮಾಡುವಂಥ ಟೆಸ್ಟ್ಗಳೇನು? ಆಮೇಲೆ ಮನೇಲಿ ಪೇರೆಂಟ್ಸ್ ಅಂದರೆ ಗಂಡ ಹೆಂಡತಿ, ಪೇರೆಂಟ್ಸ್ ಇನ್ನೂ ಆಗಿರಲ್ಲ ಅವರು, ಗಂಡ ಹೆಂಡತಿ ಇರ್ತಾರಲ್ಲ, ಅವ್ರ ಮನೇಲೇ ಯಾವ ಟೈಮಲ್ಲಿ ನಿಮ್ಮನ್ನು ಅಪ್ರೋಚ್ ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಆ್ಯಕ್ಚುಲಿ ಅವರು ಲೇಡಿ ಪೀರಿಯಡ್ ಟೈಮಲ್ಲಿ ಸೆಕೆಂಡ್ ಡೇ ಅಥವಾ ಥರ್ಡ್ ಡೇ ಬಂದರೆ ಡಾಕ್ಟ್ರ್ ಹತ್ರ ಸುಮಾರು ಇನ್ವೆಸ್ಟಿಗೇಷನ್ಸ್ ಅವತ್ತೇ ಮುಗಿಯುತ್ತೆ.
ಓಕೆ.
ಟ್ರಾನ್ಸ್ವೆಜೈನಲ್ ಸ್ಕ್ಯಾನ್ ಆಗುತ್ತೆ, ಗರ್ಭಕೋಶದ ಹೆಲ್ತ್ ಗೊತ್ತಾಗುತ್ತೆ, ಅಂಡಕೋಶದ ಹೆಲ್ತ್ ಗೊತ್ತಾಗುತ್ತೆ, ಎಗ್ಸ್ ಯಾವ ಥರ ಬಿಡುಗಡೆ ಆಗ್ತಿದೆ ಅಂತ ಕರೆಕ್ಟಾಗಿ ನಾವು ನೋಡ್ಕೋಬೋದು. ಆಮೇಲೆ ಅವ್ರದ್ದು ಹಾರ್ಮೋನ್ ಅನಾಲಿಸಿಸ್ ಮಾಡೋದಕ್ಕೂ ಅದು ideal time, second day third day. So ಎಲ್ಲ ಇನ್ವೆಸ್ಟಿಗೇಷನ್ಸ್ 6 to 8 ಅವರ್ಸಲ್ಲಿ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ ಡೇನೇ ಅವ್ರ ರಿಪೋರ್ಟ್ಸ್ ಎಲ್ಲ ಕೂತ್ಕೊಂಡು ಯಾರಿಂದ ಸಮಸ್ಯೆ ಆಗ್ತಿದೆ, ಯಾರಿಗೆ ಟ್ರೀಟ್ಮೆಂಟ್ ಬೇಕು ಅಂತ ಕಂಪ್ಲೀಟಾಗಿ ಪಿನ್ ಡೌನ್ ಮಾಡ್ಬೋದು.
For example, ಬರೀ ಲೇಡಿ ಬಂದರೆ ಹಸ್ಬೆಂಡಲ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಸುಮಾರು ಜನ ನಾನು ಅದನ್ನು ನೋಡಿದ್ದೀನಿ, ಎಷ್ಟೊಂದು ಜನ ಲೇಡೀಸು 1 year 2 year treatment ತೊಗೊಳ್ತಾರೆ, ಹಸ್ಬೆಂಡ್ ಬಂದ್ಬಿಟ್ಟು ಸೆಮೆನ್ ಅನಾಲಿಸಿಸೇ ಮಾಡಿಸಿರಲ್ಲ. ಎಷ್ಟು ಟೈಮ್ ದಂಡ, ದುಡ್ಡು, ಎನರ್ಜಿ, ಡಾಕ್ಟ್ರದ್ದು ಎಫರ್ಟ್ಸು ಎಲ್ಲ ವೇಸ್ಟ್ ಆಗ್ತಿರುತ್ತೆ. ಅದೇ ಕಪಲ್ ಇಬ್ಬರು ಒಟ್ಟಾಗಿ ಬಂದು ಒಟ್ಟಾಗಿ ಟೆಸ್ಟ್ ಮಾಡಿಸ್ಬಿಟ್ರೆ ಎಲ್ಲ ರಿಪೋರ್ಟ್ಸು ಒಂದೇ ಸತಿಗೆ ಅನಲೈಸ್ ಆಗಿಬಿಡುತ್ತೆ, ಅವ್ರ ಪ್ರಾಬ್ಲಮ್ಸ್ ಕೂಡ ಸೊಲ್ಯೂಷನ್ ಈಸಿಯಾಗಿ ಸಿಗುತ್ತೆ. ಸೊ ಆ ಟೈಮಲ್ಲಿ ಬಂದ್ಬಿಟ್ಟು ನಾವು ಹೇಳಿದ ಟೆಸ್ಟ್ನ ಪ್ರಿಸ್ಕ್ರೈಬ್ ಮಾಡಿರೋದನ್ನು ಮಾಡಿಸ್ಕೊಂಡು ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ರೆ ಡೇ 2 ಡೇ 3 ತುಂಬ ಪರ್ಫೆಕ್ಟಾಗಿ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಈಗ ಸಮಸ್ಯೆಗಳು ಇಲ್ಲಿ ಡಾಕ್ಟರ್ ಹತ್ರ ಅಂದರೆ ವೈದ್ಯಕೀಯ ಸಮಸ್ಯೆಗಳ ಪರಿಹಾರಕ್ಕೆ ನಿಮ್ಮ ಹತ್ರ ಬರಬೇಕನ್ನೋದು ಓಕೆ. ಬಟ್ ಈ ಸಮಸ್ಯೆ ಇಲ್ಲದೆ ಕೂಡ ಅವ್ರ ಹತ್ರ ಏನಂತ ಸಮಸ್ಯೆ ಇರಲ್ಲ, ಆದರೂ ಕೂಡ ಅವ್ರಿಗೆ ಮಕ್ಕಳಾಗಲ್ಲ ಅಂಥವ್ರು ಇರ್ತಾರೆ.
ಅನ್ಎಕ್ಸ್ಪ್ಲೈನ್ಡ್ infertility ಅಂತೀವಿ.
ಓಕೆ
ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇರುತ್ತೆ, ಬಟ್ ಅದಕ್ಕೇನು ಕಾಸೇ ಸಿಗ್ತಿರಲ್ಲ.
ಓಕೆ
ಅಂಥವ್ರಿಗೆ ಸ್ಪೆಷಲೈಸ್ಡ್ ಟೆಸ್ಟ್ ಇದೆ. ಸೊ ಸ್ಪೆಷಲ್ ಹಾರ್ಮೋನಲ್ ಟೆಸ್ಟ್ ಇದೆ, ಸ್ಪೆಷಲ್ ಸ್ಕ್ಯಾನ್ಸ್ ಇದೆ, ಅದೆಲ್ಲ ಒಂದು ಹೆಜ್ಜೆ ಮುಂದಕ್ಕೆ ಹೋಗುತ್ತೆ. ಅದು ಬೇರೆ ಥರ ಇನ್ವೆಸ್ಟಿಗೇಟ್ ಆಗಬೇಕು.
ಓಕೆ, ಬಟ್ ಅಂಥ ಪರ್ಸೆಂಟೇಜ್ ತುಂಬ ಕಡಿಮೆ.
ಯಾ, ಬಟ್ ನೀವು ಹೇಳ್ದಂಗೆ ಮನೇಲೇ ಇದ್ಕೊಂಡು ಅವ್ರು ಯಾವಾಗ ಸೆಕ್ಷುವಲ್ ಕಾಂಟ್ಯಾಕ್ಟ್ ಇದ್ದರೆ ಅವ್ರಿಗೆ ಮಗು ಆಗುತ್ತೆ ಅನ್ನೋ ನಾಲೆಜು ಕೂಡ ಇರಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಪೀರಿಯಡ್ ಆಗಿ 10 ಡೇಸ್ ಒಳಗಡೆ ಇದ್ದರೆ ಮಾತ್ರ ನಮಗೆ ಪಾಪು ಆಗುತ್ತೆ ಅಂದ್ಕೊಂಡಿರ್ತಾರೆ. ಹಂಗಲ್ಲ ಅದು. ಪೀರಿಯಡ್ ಆಗಿ 12th ಡೇಯಿಂದ 17th day ಇರೋವರೆಗೂ ಕಾಂಟ್ಯಾಕ್ಟ್ ಇದ್ದರೆ ಆವಾಗಲೇ ಎಗ್ ಬಿಡುಗಡೆ ಆಗೋದು. ಸೊ ಆ ಟೈಮಲ್ಲಿ husband wife at least alternate days sexual contact ಇದ್ದರೆ ಕನ್ಸೀವ್ ಆಗಿಬಿಡ್ತಾರೆ. ಸೊ ಇದೆಲ್ಲ ಜನರಲ್ ಅವೇರ್ನೆಸ್ಸು. ನಮ್ಮಲ್ಲಿ ಬಂದಾಗ ಇದನ್ನು ಕೂಡ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಅವ್ರಿಗೆ.
ಓಕೆ ಓಕೆ, ಈ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡಿ ಮೇಡಮ್. ಇದು ಸಿಂಪಲ್ ವಿಚಾರ, ಈ ವಿಚಾರ ಕೂಡ ನಮ್ಮ ಜನರಿಗೆ ಗೊತ್ತಿಲ್ಲ ಅಂತಂದರೆ ಕಷ್ಟ. ಮದುವೆಗಿನ ಮುಂಚೆ ನೀವು ಹೆಂಗೆ ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತಿರೋ ಒಂದು ಎಕ್ಸಾಮ್ಗೆ ಹೋಗೋಕಿನ ಮುಂಚೆ, ಅದೇ ಥರ ಮದುವೆಗಿನ ಮುಂಚೆ ಕೂಡ ನೀವು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೋಬೇಕು. ಆ ಪ್ರಿಪ್ರೇಷನ್ಗಳಲ್ಲಿ ಈ ನಾಲೆಜ್ ತುಂಬ ಇಂಪಾರ್ಟೆಂಟ್, ಕೌನ್ಸಿಲಿಂಗ್ ಬೇಕು.
ಯಾ, ಕರೆಕ್ಟ್. ಯಾ,
ಸೊ ಪೀರಿಯಡ್ ಆಗಿ 12th ಡೇಯಿಂದ ಹಿಡ್ಕೊಂಡು
ಒಂದು 16-17 ಡೇವರೆಗೂ.
16-17 ಡೇಸ್ವರೆಗೂ ಫರ್ಟೈಲ್ ಪೀರಿಯಡ್ ಅದು.
ಯಾ,
ಆ ಟೈಮಲ್ಲಿ ನೀವು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಿದರೆ ಅಲ್ಟರ್ನೇಟ್ ಡೇಸ್ ನಿಮಗೆ ಮಗು ಆಗುವಂಥ ಚಾನ್ಸ್ ಜಾಸ್ತಿ ಇದೆ. ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಮದುವೆ ಆಗೋರಿದ್ದರೆ ನೀವು ಕೂಡ ಅದನ್ನು ತಿಳ್ಕೊಳ್ಳಿ.
ಕರೆಕ್ಟ್.
ಸೊ ಇದು ನಾವು ಈಗ ಹೆಣ್ಮಕ್ಳ ಬಗ್ಗೆನೇ ಮಾತಾಡ್ತಾ ಹೋಗೋದಾದ್ರೆ ಮೇಡಮ್, ಈಗ BP, diabetes ಈ ಥರ ಸಮಸ್ಯೆಗಳು ಕೂಡ ಹೆಣ್ಮಕ್ಳಲ್ಲೂ ಕೂಡ ಕಾಣಿಸ್ಕೊಳ್ತವೆ.
ಹೌದು,
ಅದು ಕೂಡ ಒಂದು ಹಂತಕ್ಕೆ ಕಾರಣ ಆಗುತ್ತೆ. ಅಂದರೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ಇರುವಂತಹ ಸಮಸ್ಯೆಗಳು ಬಿಟ್ಟು, ಫಾರ್ ಎಕ್ಸಾಂಪಲ್ ಪೀರಿಯಡ್ಸ್ ಇದು ಬಿಟ್ಟು ಬೇರೆ ಸಮಸ್ಯೆಗಳಂದ್ರೆ ಏನು ಮುಖ್ಯವಾಗಿ?
ತುಂಬ ಕಾಮನ್ ಥೈರಾಯ್ಡ್.
ಓಕೆ
ಲೇಡೀಸಲ್ಲಿ ತುಂಬ ನೋಡ್ತಾ ಇದ್ದೀವಿ ಇವಾಗ ಥೈರಾಯ್ಡ್ ಡಿಸೀಸು. ಅದು ಅಕಸ್ಮಾತ್ ಅವ್ರು ಕರೆಕ್ಟಾಗಿ ಥೈರಾಯ್ಡ್ ಮೆಡಿಕೇಷನ್ ತೊಗೋತಿಲ್ಲ ಅಂದರೆ TSH value ತುಂಬ ಹೈ ಹೋಗಿರುತ್ತೆ. TSH high ಹೋಗ್ತಿದ್ದಂಗೆ ಸಂತಾನಹೀನತೆ ಕಾಮನ್ ಅದು. ಸೊ ಯಾವಾಗ ಅವರು ಥೈರಾಯ್ಡ್ನ ಕರೆಕ್ಟಾಗಿ ಅಡ್ರೆಸ್ ಮಾಡ್ತಾರೋ, ಮೆಡಿಕೇಷನ್ ಸರಿಗೆ ತೊಗೊಳ್ತಾರೋ, TSHನ 3 ಒಳಗಡೆ ಇಟ್ಕೊಳ್ತಾರೋ, ತಾವಾಗ ತಾವೇ ಕನ್ಸೀವ್ ಆಗ್ತಾರೆ.
ಓಕೆ ಓಕೆ ಹ್ಞೂ.
ಅದೊಂದು. ಹಸ್ಬೆಂಡ್ಸಲ್ಲೂ ಥೈರಾಯ್ಡ್ ನೋಡ್ತಾ ಇದ್ದೀವಿ ನಾವು.
TSH ಅಂದರೆ ಏನು ಆ್ಯಕ್ಚುಲಿ?
ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ. ಅದೊಂದು ವ್ಯಾಲ್ಯೂ 10, 20, 100ವರೆಗೂ ಇರುತ್ತೆ ಸುಮಾರು ಜನಕ್ಕೆ.
ಓಕೆ.
ಬಟ್ ಅದು ಅಡ್ರೆಸ್ಸೇ ಮಾಡಿರಲ್ಲ ಅವರು. ಮಾತ್ರೆ ತಗೋಬಾರ್ದು ಅಂತ ಅವರಲ್ಲೇ ಅವರೇ ಅನ್ಕೊಂಬಿಟ್ಟಿರ್ತಾರೆ. ಆಮೇಲೆ ಈ ಸಕ್ಕರೆ ಸಮಸ್ಯೆ ಅಂತೂ ತುಂಬ ನೋಡ್ತಾ ಇದ್ದೀವಿ ನಾವು ಇವಾಗ. ಯಂಗ್ ಕಪಲ್ಸಲ್ಲೇ 300, 400 ಇರುತ್ತೆ ಶುಗರ್ಸ್. ಅದಕ್ಕೂ ಕೂಡ ಕರೆಕ್ಟಾಗಿ ಡಯಟ್ ಮಾಡ್ತಿರಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಿರಲ್ಲ, ಮೆಡಿಸಿನ್ಸ್ ತಗೋತಿರಲ್ಲ. ಶುಗರ್ ಸಮಸ್ಯೆ ಯಾವಾಗ ದೇಹದಲ್ಲಿ ಜಾಸ್ತಿ ಆಗುತ್ತೋ ಅವ್ರಿಗೆ ಇನ್ಫರ್ಟಿಲಿಟಿ ಸಮಸ್ಯೆ ಕೂತ ಕಟ್ಟಿಟ್ಟ ಬುತ್ತಿ. ಹಸ್ಬೆಂಡ್ ವೈಫ್ ಇಬ್ಬರೂ ಡಯಾಬಿಟಿಸ್ ಪ್ರಾಬ್ಲಮ್ಸ್ನ ಸರಿಗೆ ಅಡ್ರೆಸ್ ಮಾಡ್ಕೋಬೇಕು. BP ಸಮಸ್ಯೆ ಇರೋರು ಅಷ್ಟೇ, BP medications ತೊಗೊಳ್ತಿರ್ತಾರೆ, ಬಟ್ ಕಂಟ್ರೋಲೇ ಇರಲ್ಲ. ಅಂಥವ್ರಿಗೆ ಕೂಡ ಇದು ಸೆಮೆನ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದು ಕೂಡ ಅಡ್ರೆಸ್ ಮಾಡಬೇಕು. ಮತ್ತು ಸೈಕ್ಯಾಟ್ರಿಕ್ ಇಲ್ನೆಸ್ ಇರುತ್ತಲ್ಲ ಸರ್, ಡಿಪ್ರೆಷನ್ಗೆ, ಆಂಗ್ಸೈಟಿಗೆ, ಪ್ಯಾನಿಕ್ ಅಟ್ಯಾಕ್ಸ್ಗೆಲ್ಲ ಮೆಡಿಸಿನ್ಸ್ ತಗೋತಾ ಇರ್ತಾರೆ. ಅದರದ್ದು ಕೂಡ ದುಷ್ಪರಿಣಾಮಗಳಲ್ಲಿ Male infertility ಒಂದು ಕಾರಣ.
ಓ ಹೋ ಹೋ
ಸೊ ಅವ್ರು ಹೋಗ್ಬಿಟ್ಟು ನಾವು ಮಗುಗೋಸ್ಕರ ಟ್ರೈ ಮಾಡ್ತಾ ಇದ್ದೀವಿ, ನಂದು ಮೆಡಿಕೇಶನ್ ಚೇಂಜ್ ಮಾಡಿಕೊಡಿ ಅಂತ ಕೇಳಬೇಕು. ಆಮೇಲೆ ಫಿಟ್ಸ್ಗೆ ಮೆಡಿಸಿನ್ಸ್ ತೊಗೊಳ್ತಿರ್ತಾರಲ್ಲ, ಅವರಲ್ಲಿ ಕೂಡ ಪ್ರಾಬ್ಲಮ್ಸ್ ಇರುತ್ತೆ, ಅದು ಚೇಂಜ್ ಮಾಡ್ಕೋಬೇಕು.
ಓಕೆ.
ಈಗ ಜಿಮ್ಮಿಂಗ್ ತುಂಬ ಜಾಸ್ತಿ ಅಲ್ಲ, ತುಂಬ ಸಪ್ಲಿಮೆಂಟ್ಸ್ ತೊಗೊಳ್ತಾರೆ.
ಹೌದು, ಪ್ರೋಟೀನ್.
ಹಾಂ, ಆಮೇಲೆ ಟೆಸ್ಟೋಸ್ಟ್ರಾನ್ ಮಸಲ್ಸ್ ಬಿಲ್ಡ್ ಮಾಡೋದಕ್ಕೆ ಇಂಜೆಕ್ಟ್ ಮಾಡ್ಕೊಳ್ತಿರ್ತಾರೆ. I met one person, ವಾರಕ್ಕೆ 3 ಇಂಜೆಕ್ಷನ್ ತೊಗೊಳ್ತಾರೆ ಅವರು. ಅದೇನೋ ಕಾಂಪಿಟೇಷನಲ್ಲಿ he has to come first ಅಂದ್ಬಿಟ್ಟು ಮಸಲ್ಸ್ ಎಲ್ಲ ತುಂಬ ಚೆನ್ನಾಗಿ ಬರಬೇಕಂತ ಹಾರ್ಮೋನ್ಸ್ನ ಇಂಜೆಕ್ಟ್ ಮಾಡ್ಕೊಳ್ತಾ ಇದ್ರು. ಅವ್ರಿಗೆ ಝೀರೋ ಸ್ಪರ್ಮ್ ಇತ್ತು.
ಓ ಹೋ ಓಕೆ.
ಇದೆಲ್ಲ ತುಂಬ ಪ್ರಾಬ್ಲಮ್ಸ್ ಇವಾಗ ಬಾಡಿ ಬಿಲ್ಡ್ ಮಾಡೋಕ್ಕೋಸ್ಕರ ತುಂಬ ಜನ ರಾಂಗ್ ವೇಲ್ ಹೋಗ್ತಾರೆ. ಸೊ ಇಂಥವ್ರಿಗೆ ಕೂಡ ನಾವು ಅವೇರ್ನೆಸ್ ಮೂಡಿಸ್ಬೇಕು. This will cause lot of harm in the future.
ಈ ಒಂದು ಇನ್ಫರ್ಟಿಲಿಟಿ ಟೆಸ್ಟ್ಗೆ ಗಂಡಸರಿಗೆ ಬೇರೆ, ಹೆಂಗಸರಿಗೆ ಬೇರೆ ಟೆಸ್ಟ್ಗಳಿರ್ತಾವಲ್ವಾ?
ಹೌದು.
ಬೇಸಿಕ್ ಟೆಸ್ಟ್ಗಳು ಹೆಣ್ಮಕ್ಳಿಗೆ ಅಂದರೆ ಏನು? What are the test?
Scan, hormones, thyroid, sugars, ಬ್ಲಡ್ಡಲ್ಲಿ ಏನಾರ ಇನ್ಫೆಕ್ಷನ್ಸ್ ಇದೆಯಾ ಅಂತ, ಹಸ್ಬೆಂಡ್ಸಲ್ಲಿ semen analysis and few infections test ಮಾಡ್ತೀವಿ ಅಷ್ಟೆ.
Okay okay
ತುಂಬ ಜಾಸ್ತಿ ಏನಾಗಲ್ಲ, ಆದಷ್ಟು ಅವ್ರು ಈಸಿಯಾಗೆ ಮಾಡಿಸ್ಕೋಬೋದು. ಅದರಲ್ಲೇ ಸುಮಾರು ಕಪಲ್ಸ್ಗೆ ಸೊಲ್ಯೂಷನ್ ಕೂಡ ಸಿಗುತ್ತೆ.
okay okay okay. So ಅಂದರೆ ನಾವು ಅಂದ್ಕೊಂಡಷ್ಟು ಗಂಭೀರ ಸಮಸ್ಯೆ ಇಲ್ಲದೇ ಇರಬಹುದು, ಅದನ್ನು ದಯವಿಟ್ಟು ಎಲ್ಲರೂ ಗಮನಿಸಬೇಕು ಅಲ್ವಾ?
ಆಮೇಲೆ ಇವಾಗಿನ ಕಾಲದಲ್ಲಿ ತುಂಬ ಜನ ಕಪಲ್ಸ್ ಏನು ಮಾಡ್ತಾರೆ ಗೊತ್ತಾ, 6 ಮಂತ್ಸ್ಗೆ ಬಂದ್ಬಿಟ್ಟು ನಮ್ಗೆ IVF ಮಾಡಿಬಿಡಿ, ನಮಗೆ ಸೊಸೈಟಿ ಪ್ರೆಷರ್ ತುಂಬ ಇದೆ, ಬೇಗ ಬೇಕು ನಮಗೆ ಮಗು, 2 minutes 3 minutes Maggi ಥರ ಫಾಸ್ಟಾಗಿ ಮಾಡಿಕೊಟ್ಬಿಡ್ಬೇಕು ಅಂತ ಬರ್ತಾರೆ.
ಓಕೆ.
ಸೊ ಆ ಥರ ಎಲ್ಲ ಮಾಡಬಾರ್ದು. ಯಾರಿಗೆ ರಿಯಲ್ ಇಂಡಿಕೇಶನ್ಸ್ ಇದೆಯೋ ಅವ್ರಿಗೆ ಮಾತ್ರ ಮಾಡಬೇಕು. ನ್ಯಾಚುರಲಾಗಿ ಆಗೋರು ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಬೇಕು.
ಸೊ ಈ ಥರದ ಪ್ರೆಷರ್ ಅಂದರೆ ಈ ಥರದ ಹಳ್ಳಿಗಳಲ್ಲಿ ಸ್ವಲ್ಪ ಪ್ರೆಷರ್ ಇರುತ್ತೆ
ತುಂಬ. ಅವ್ರ ಮಗುಗೇನಾರ ನಾಮಕರಣ ಎಲ್ಲ ಆದರೆ ಇವ್ರು ಹೋಗಿ ಮುಟ್ಟಬಾರ್ದಂತೆ, Because ಇವ್ರಿಗೆ ಮಕ್ಕಳಿಲ್ಲ ಅಂತ.
ಓಕೆ, ಯಾಕೆ? ಓ
So they are not invited ಅಂತೆ. ಆಮೇಲೆ ತುಂಬ ಹೀಯಾಳಿಸ್ತಾರಂತೆ, ನೀವು ಬರಬಾರ್ದು ಆ ಥರ ಎಲ್ಲ ಸುಮಾರು ಇದಿದೆ social ಪಿಡುಗು, stigmas.
Myths, stigma, very true. So ಈ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ನಮ್ಮ ಸೊಸೈಟಿನಲ್ಲಿ ನಾವು ನಮ್ಗೆ ಗೊತ್ತಿಲ್ದಂಗೆ ನಾವು ಪ್ರೆಷರ್ ಕ್ರಿಯೇಟ್ ಮಾಡ್ತೀವಿ ಇನ್ನೊಬ್ಬರ ಮೇಲೆ ಅಲ್ವಾ?
Yeah
ಸೊ ಆ ಪ್ರೆಷರ್ನ ಅಂದರೆ ಅದು ಆ್ಯಕ್ಚುಲಿ ಏನಂದ್ರೆ ಹೆಂಗೆ ಅಂದ್ರೆ ಅದು ಇನ್ವೇಷನ್, ಇನ್ನೊಬ್ಬರ ಸ್ಪೇಸಲ್ಲಿ ಇನ್ವೇಡ್ ಮಾಡೋದು ನೀವು.
yeah
ಮದುವೆ ಯಾವಾಗ, ಮದುವೆ ಆಗಿಲ್ವಾ, ಇದು ಇನ್ವೇಷನ್.
ಗುಡ್ ನ್ಯೂಸ್ ಇಲ್ವಾ?
ಗುಡ್ ನ್ಯೂಸ್ ಇಲ್ವಾ ಮದುವೆ ಆದ ತಕ್ಷಣ ಅವ್ರಿಗೆ ಬಿಟ್ಬಿಡಿ. ಅಂದರೆ ನಿಮಗೆ ಆ ಒಂದು ಕಂಫರ್ಟ್ ಝೋನ್ ಇದ್ದರೆ, ಆ ಟೈಮ್ ಸಿಕ್ಕರೆ ನೀವು ಆ ಥರ ಮಾತಾಡ್ಬೋದು. ಬಟ್ ನೀವು ಅಚಾನಕ್ಕಾಗಿ ಫಸ್ಟ್ ಸಿಕ್ಕ ತಕ್ಷಣ ದಯವಿಟ್ಟು ಅದನ್ನು ಕೇಳಕ್ಕೆ ಹೋಗ್ಬೇಡಿ. ಗಂಡ ಹೆಂಡತಿಗೆ ಅಂದರೆ ಮದುವೆ ಆಗದಿರೋರ್ಗೆ ಒಂದು ಟೈಮ್ ಅಂತ ಇರುತ್ತೆ. ಅಫ್ಕೋರ್ಸ್ ಒಂದು ಟೈಮ್ ಮೇಡಮ್ ಹೇಳಿದ್ರು, ಅದನ್ನೆಲ್ಲರೂ ಪಾಲಿಸ್ಬೇಕು, ಅದು ಬೇರೆ ವಿಚಾರ. ಬಟ್ ಏನು ಕಾರಣದ ಮದುವೆ ಆಗಿಲ್ಲ ನಮ್ಗೆ ಗೊತ್ತಿಲ್ಲ. ಸೊ let's ಅದನ್ನು ಬಿಡಿ. ಮದುವೆ ಆದ ಮಕ್ಕಳು ಯಾಕಾಗಿಲ್ಲ, ವೆಯ್ಟ್ ಮಾಡಿ ಸ್ವಲ್ಪ ದಿನ. ಅದನ್ನು ನೀವು, ನಾನು ಒಂದು ಕೇಸ್ ನೋಡಿದೆ, ಒಬ್ಬರು ಪಾಪ ಮದುವೆ ಯಾಕೆ ಇಷ್ಟ ಇಲ್ಲ ಒಬ್ಬರು ನನ್ನ ಸ್ನೇಹಿತರಿಗೆ. ಅವ್ರು ಯಾಕೆ ಮದುವೆ ಯಾಕೆ ಇಷ್ಟ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಆಮೇಲೆ ಗೊತ್ತಲ್ಲ ನಿಮಗೆ, ಎಲ್ಲರೂ ಮದುವೆ ಆಗು ಮದುವೆ ಆಗು, ನೀನೇನು ಚೆನ್ನಾಗೇ ಇದೆಯಲ್ಲ ನೋಡೋಕ್ಕೆ.
ಹ್ಞೂ ಹ್ಞೂ
ಅವ್ರ ತಂದೆ ತಾಯಿಗಳು ಹಾಗೆ ಹೇಳ್ತಿದ್ರು, ನಮಗೂ ಬುದ್ಧಿ ಇಲ್ಲ, ನಾವು ಹಾಗೆ ಹೇಳ್ತಿದ್ವಿ ಫ್ರೆಂಡ್ಸು. ಅವ್ನು ಮದುವೆ ಆದ. ಮದುವೆ ಆಗಿ ಆಮೇಲೆ 2-3 ವರ್ಷಕ್ಕೆ ಅವನು ಡಿವೋರ್ಸ್ ಆಯಿತು. ಅಂದರೆ ಈಗಲೂ ನಂಗೆ ಸಮಸ್ಯೆ ಗೊತ್ತಿಲ್ಲ ಏನು ಅಂತೇಳಿ, ಬಟ್ ಏನೋ ಸಮಸ್ಯೆ ಇರೋದ್ರಿಂದನೇ ಆ ವ್ಯಕ್ತಿ ಮದುವೆ ಆಗಿ ಇಷ್ಟಪಡ್ತಿರ್ಲಿಲ್ಲ ಅಲ್ವಾ?
ಕರೆಕ್ಟ್
ನಮ್ಗೆ ಗೊತ್ತಿದೆ, ನಾವೇನು ಮಾಡ್ತೀವಿ ಹೇಳಿ, ಮದುವೆ ಆಗು ಮದುವೆ ಆಗು ಅಂತೀವಿ. ಬಟ್ ಅವ್ರ ತಪ್ಪೇನಂದರೆ ಅವರು ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು, ಇಲ್ಲಾಂದ್ರೆ ಸಮಸ್ಯೆ ಹೀಗಿದೆ ನೋಡಪ್ಪ ಅಂತ ಹೇಳಬೇಕು. ಬಟ್ ನಮ್ಮ ಸೊಸೈಟಿ ಇನ್ನೂ ಅಷ್ಟು ಓಪನ್ ಆಗಿಲ್ಲ.
ಕರೆಕ್ಟ್. ಓಪನ್ ಆಗಿ ಬಂದು ಡಿಸ್ಕಸ್ಸು ಮಾಡಲ್ಲ ಸರ್ ಅವರು ಮೆನ್ನ. ಈ ಥರ ಇಶ್ಯೂಸ್ ಇದೆ, ಅದಕ್ಕೆ ನಾನು ಮದುವೆ ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ, ಇದಕ್ಕೇನಾದ್ರು ಸೊಲ್ಯೂಷನ್ಸ್ ಇದೆಯಾ, ಏನೂ ಮಾತಾಡಲ್ಲ. ಪ್ರೆಷರ್ಗೆ ಒಂಥರ ಬಾಗ್ಬಿಡ್ತಾರೆ.
ಕೆಲವೊಬ್ರು ಅಂದರೆ ಈ ಇತ್ತೀಚಿನ ವರ್ಷಗಳಲ್ಲಿ ಲೆಸ್ಬಿಯನ್ ಆಗುವಂಥದ್ದು, ಗೇ ಇರುವಂಥದ್ದು, ಅಂದರೆ ಅವ್ರ ಗಂಡಸ್ರು ಗಂಡಸಿನ ಬಗ್ಗೆ ಆಕರ್ಷಣೆ ಇರುವಂಥದ್ದು, ಇದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ ಅಥವಾ ಇತ್ತು, ಈಗ ನಾವು ಗೊತ್ತಾಗ್ತಾ ಇದೆ.
ಯಾ,
ಇಂಥವರೆಲ್ಲ ಮದುವೆ ಆಗದೆ ಇರೋದು ಬೆಟರ್ ಅಲ್ವಾ ಮೇಡಮ್? What do you say?
ಹೌದು, ಆಲ್ವೇಸ್ ಬೆಟರ್ ಅಲ್ವಾ? ತುಂಬ ರಿಲೇಷನ್ಶಿಪ್ಸ್ ಇಶ್ಯೂಸ್ ಬರುತ್ತೆ, ಫ್ಯೂಚರ್ ಪ್ರಾಬ್ಲಮ್ಸ್ ಆಗುತ್ತೆ.
ಎಕ್ಸಾಕ್ಟ್ಲಿ. ಸೊ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇತ್ತೀಚೆಗೆ ನಾವು ಒಂದು ವಸುಧೇಂದ್ರ ಅಂತ ನಮ್ಮ ಒಬ್ಬ ರೈಟರ್ ಇದ್ದಾರೆ, ಅವ್ರ ಜೊತೆ ನಾನೊಂದು ಪಾಡ್ಕ್ಯಾಸ್ಟ್ ಮಾಡಿದೆ. He is a gay, okay, he is, ಅವರು ಕನ್ನಡದಲ್ಲಿ ಮೊದಲನೇ ಬಾರಿಗೆ ಪಬ್ಲಿಕಲ್ಲಿ ಹೇಳಿರುವಂಥ ರೈಟರು.
ಹೌದಾ?
ಹೌದು, ತುಂಬ ಒಳ್ಳೆ ರೈಟರ್ ಅವರು, ತುಂಬ ಚೆನ್ನಾಗಿ ಬರೆದಿದ್ದಾರೆ, ತುಂಬ ಪ್ರಶಸ್ತಿಗಳೆಲ್ಲ ತಗೊಂಡಿದ್ದಾರೆ. ಅವರು ನಾನು ಗೇ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದ್ರು, ಅದು ನಾಟಕ ಕೂಡ ಆಗಿದೆ, ಮೋಹನ ಸ್ವಾಮಿ ಅಂತ. ಅವ್ರ ಅದ್ರ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂದರೆ, ಅದ್ರ ಲಿಂಕ್ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ನೋಡಿ. ಅವರು ಅದರಿಂದ ಉಂಟಾಗೋ ಸಮಸ್ಯೆಗಳ ಬಗ್ಗೆ, ಸೋಷಲ್ಲು ಮತ್ತು ಪರ್ಸ್ನಲ್ ಸಮಸ್ಯೆಗಳು, ಏನೆಲ್ಲ ಸಮಸ್ಯೆಗಳಾಗ್ತವೆ ಅನ್ನೋದ್ರ ಬಗ್ಗೆ ಬರ್ತಿದ್ದಾರೆ. ನೀವು ಮದುವೆ ಆದರೆ ಮತ್ತು ಬೇರೆ ಬೇರೆ ಸಮಸ್ಯೆಗಳು ಅಂದರೆ ಅವರು ಅದನ್ನೇನು ಮಾಡಿದಾರೆ ಅಂದರೆ ಅದಕ್ಕೆ ಪಬ್ಲಿಕಲ್ಲಿ ಹೇಳ್ಬಿಟ್ಟಿದ್ದಾರೆ, ನಾನು ಹೀಗಿದ್ದೀನಿ ಅಂತ ಹೇಳಿ.
ಓಕೆ.
ಸೊ ಈಗ ಅವ್ರನ್ನ ಯಾರೂ ಪ್ರೆಷರೈಸ್ ಮಾಡಲ್ಲ.
ತುಂಬ ಕರೇಜ್ ಬೇಕು ಸರ್.
ತುಂಬ ಕರೇಜ್ ಬೇಕು ಆಬ್ವಿಯಸ್ಲಿ. ಅವರೊಬ್ಬ ರೈಟರ್ ಆಗಿರೋದ್ರಿಂದ ಅವ್ರಿಗೆ ಆ ಕರೇಜ್ ಇದೆ ಅಂತ ನನಗನ್ಸುತ್ತೆ. ಸೊ
ಆ್ಯಕ್ಚುಲಿ ನನಗೊಂದು ಕಪಲ್ ಜ್ಞಾಪಕ ಬರ್ತಿದ್ದಾರೆ. ಅವ್ರ ಹಸ್ಬೆಂಡ್ ಟೆಸ್ಟ್ಗೆ ಬರ್ತಾ ಇರಲಿಲ್ಲ, ಬರೀ ಲೇಡಿ ಬರೋರು ಮಾಡಿಸ್ಕೊಂಡು ಹೋಗೋರು. ಆಮೇಲೆ ಗೊತ್ತಾಯ್ತು he has this gay ಇದು ಅಂತ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ they got a divorce.
Okay, yeah, that is the best solution. ನನಗೆ ಇನ್ನೊಬ್ಬರು ರೈಟರ್ ಬಂದಾಗ ಹೇಳ್ತಾ ಇದ್ರು, ಇತ್ತೀಚೆಗೆ ಅವರು ಬಂದರು ಲೇಡಿ, ಅವರೊಂದು ಕತೆ ಬರೆದಿದ್ದಾರೆ ಅದ್ರ ಬಗ್ಗೆನೇ. ಒಬ್ಬ ವ್ಯಕ್ತಿ ತುಂಬ ಶ್ರೀಮಂತ, ಜಮೀನ್ದಾರ ಆಯ್ತಲ್ಲ, ಆತನಿಗೆ ಹೆಣ್ಮಕ್ಳನ್ನ ಕಂಡ್ರೆ ಆಗಲ್ಲ. ಹೆಣ್ಮಕ್ಳು, ಹುಡುಗಿಯರ ಮಕ್ಕಳು, ಚಿಕ್ಕ ಮಕ್ಕಳು ಕಂಡ್ರೂ ಆಗ್ತಿರಲ್ಲ, ಬರೀ ಬೈಯೋದಂತೆ ಹೆಣ್ಮಕ್ಳು ಕಂಡ್ರೆ. ಗಂಡಸರ ಬಗ್ಗೆ ವಿಶೇಷವಾದ ಬಲವು. ಆತನಿಗೆ ಒಂದು ಬಡತನದ ಹೆಣ್ಮಕ್ಳನ್ನ ತಂದು ಮದುವೆ ಮಾಡಿದ್ರಂತೆ. But he was a gay. ಹಳ್ಳಿ ಊರಲ್ಲಿ ಯೋಚನೆ ಮಾಡಿ, ಇಲ್ಲಿ ಈಗಲೇ ಸಮಸ್ಯೆಗೆ ಪರಿಹಾರ ಇಲ್ಲ. ಹಳ್ಳಿ ಊರಲ್ಲಿ ಒಂದು 30-40 ವರ್ಷದಿಂದ ಯಾರು ಒಪ್ಕೊಳ್ತಾರೆ, ಯಾರು ಡಿಸ್ಕಸ್ ಮಾಡ್ತಾರೆ? ಆಮೇಲೆ ಆ ಹೆಣ್ಮಗಳು ಹೋಗಿ ಬಾವಿಲಿ ಬಿದ್ದು ಸತ್ತೋದ್ಲಂತ. ಅಂದರೆ ಅವಳಿಗೆ ವಾಪಸ್ ಹೋಗೋಕ್ಕೂ ಆಗಲ್ಲ, ಇವನ್ ಜೊತೆಗೆ ಇರೋಕ್ಕೂ ಆಗಲ್ಲ, ಆ ಥರ ಸಮಸ್ಯೆ.
ಏನಿದು ಕನ್ನಡದಲ್ಲಿ ವರ್ಡ್? ಸಲಿಂಗನ?
ಸಲಿಂಗ ಕಾಮಿ ಅಂತಂತಾರೆ ಗೇಗೆ.
ಓಕೆ.
ನಮ್ಮಲ್ಲಿ ಹೆಣ್ಮಕ್ಳಿಗೆ ಮತ್ತು ಗಂಡಸರಿಗೆ ಇಬ್ಬರಿಗೂ ಬೇರೆ ಬೇರೆ ವರ್ಡ್ ಇಲ್ಲ.
ಲೆಸ್ಬಿಯನ್.
ಲೆಸ್ಬಿಯನ್ ಮತ್ತು ಗೇ ಅಂತ ಇಂಗ್ಲೀಷಲ್ಲಿದೆ, ಬಟ್ ಇಲ್ಲಿ ಸಲಿಂಗಕಾಮಿ ಅಂದರೆ ಎರಡಕ್ಕೂ ಅಪ್ಲೈ ಆಗೋ ಥರದ್ದು ಇದೆ.
Okay.
ಸೊ ಈ ಥರ ಹೊಸ ಸಮಸ್ಯೆಗಳು ಕೂಡ ನನ್ನ ಪ್ರಕಾರ. ಆಮೇಲೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಗಳು ಇವು ಕೂಡ ಕಾರಣ ಆಗಿರ್ತವೆ ಕೆಲವೊಂದ್ಸಲ.
ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇದ್ದಿದ ತಕ್ಷಣ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ತುಂಬ ಇರುತ್ತೆ. ಯಾವಾಗ STDs ಬರುತ್ತೋ ಅವ್ರಿಗೆ ಒಳಗಡೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿ ಟೆಸ್ಟಿಸ್ ವರ್ಕ್ ಆಗಲ್ಲ, ಸ್ಪರ್ಮ್ ಕ್ವಾಲಿಟಿ ಅಫೆಕ್ಟ್ ಆಗುತ್ತೆ, ನಾಳಗಳು ಬ್ಲಾಕ್ ಆಗುತ್ತೆ. ತುಂಬ ಅದರದ್ದೇ ಒಂದು ದೊಡ್ಡ ಕಾಂಪ್ಲಿಕೇಶನ್ ಇದೆ.
ನೀವು ಇಷ್ಟು ವರ್ಷಗಳ ಅನುಭವದಲ್ಲಿ ಮೇಡಮ್, ನೀವು ನೋಡಿರುವಂಥ ಸ್ಟ್ರೇಂಜ್ ಕೇಸ್ ಯಾವುದು ತುಂಬ?
ಸ್ಟ್ರೇಂಜ್ ಕೇಸ್ ಅಂದರೆ
ಇನ್ the sense ನಿಮಗೆ ಒಂಥರ ಅದು ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತಾವೆ, ಈ ಥರನೂ ಇರ್ತವೆ ಅಂತ ಹೇಳಿ.
ಓಕೆ, ಒಂದು ಕಪಲ್ ಬಂದಿದ್ರು ಸರ್ ಹನುಮನ್ ನಗರ್ ಬ್ರಾಂಚ್ಗೆ. ಕಂಟಿನ್ಯೂಸ್ ಅಳೋದು, ಓಪನ್ನೇ ಅಂದರೆ ಮಾತಾಡೋಕ್ಕೆ ಆಗ್ತಾ ಇಲ್ಲ.
ಯಾರು, ಹೆಂಡ್ತಿನ ಗಂಡನ?
ಇಬ್ಬರು ಕಂಟಿನ್ಯೂಸ್ ಹಸ್ಬೆಂಡ್ಸು ತುಂಬ ಅಳ್ತಾರೆ, ಹಂಗೆ ಅಳ್ತಾ ಇದ್ದಾರೆ.
ಇಬ್ರು. ಹ್ಮ್
ಆ್ಯಕ್ಚುಲಿ ಇನ್ನೊಂದು ಸೆಂಟ್ರಿಗೆ ಹೋಗಿದ್ರಂತೆ, I don't want to name the centre. ಅಲ್ಲಿ ನಿಮ್ಗೆ ಆಗೋದೇ ಇಲ್ಲ ಅಂದ್ಬಿಟ್ಟು they have thrown their files ಅಂತೆ. I don't know how much true it is. ಅಷ್ಟು they have become depressed. ಆಮೇಲೆ ಕಂಟಿನ್ಯೂಸ್ ಅಳ್ತಿದ್ರು. ನಾನು ಆಮೇಲೆ ಸ್ಕ್ಯಾನ್ ಮಾಡಿ ನೋಡಿದೆ, ಆ್ಯಕ್ಚುಲಿ ಅವ್ರಿಗೆ ಪ್ರಾಬ್ಲಮ್ ಇದೆ ಲೇಡಿಗೆ. ಅಂಡಕೋಶ, ಗರ್ಭಕೋಶ ಎಲ್ಲನೂ ಬರಿ ಆಗೋಗಿದೆ, ಯಾವುದೋ ಪೆಲ್ವಿಕ್ ಇನ್ಫೆಕ್ಷನ್ ಆಗಿಬಿಟ್ಟು ಏನು ಸರಿ ಕಾಣಲ್ಲ. ಬಟ್ ನಾನು ಅದೇ ಹೇಳಿದ್ರೆ 100% ಅವ್ರ ಮನೇಲಿ ಹೋಗ್ಬಿಟ್ಟು ಏನಾದರೂ ಎಕ್ಸ್ಟ್ರೀಮ್ ಸ್ಟೆಪ್ ತೊಗೊಳ್ಳೋ ಥರ ಇದ್ದರು.
ಹ್ಮ್ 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 ಹ್ಮ್
ಸೊ ಅವ್ರಿಗೆ ಹೇಳಿದೆ, ನಾನು IVF start ಮಾಡ್ತೀನಿ, ಒಂದು 5 ಡೇಸ್ ನೋಡೋಣ, 5 ಡೇಸ್ ಆದಮೇಲೆ ನೀವು ವಾಪಸ್ ಬನ್ನಿ. ನಾನು ಅಂದ್ಕೊಂಡೆ ಅಷ್ಟರಲ್ಲಿ ಅವ್ರದ್ದು ಎಮೋಷನ್ ಸೆಟ್ಲ್ ಆಗುತ್ತೆ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಅವ್ರು 6th day ಬರೋಷ್ಟೊತ್ತಿಗೆ ಎಂಟೈರ್ ಓವರೀಸ್, ಯೂಟ್ರಸ್ ಎಲ್ಲ ಮೇಲ್ ಬಂದಿದೆ, ಎಷ್ಟು ಚೆನ್ನಾಗಿ ರೆಸ್ಪಾಂಡ್ ಆಗಿದೆ, ಎಗ್ಸ್ ಎಲ್ಲ ಕಾಣ್ತಾ ಇದೆ, ಕಂಪ್ಲೀಟ್ ಡಿಫ್ರೆಂಟ್ ಪಿಕ್ಚರು.
ಸೊ ಅದು ದೈವಿ ಕೃಪಾನೋ ಹಾರ್ಮೋನಲ್ ಟ್ರೀಟ್ಮೆಂಟಿಂದನೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
It was such a strange case. Complete IVF process ಮುಗಿಸಿದ್ರು.
ಹ್ಞೂ
ಟ್ವಿನ್ಸ್, ಒಂದು ಬಾಯ್ ಒಂದು ಗರ್ಲ್ ಇದೆ ಅವ್ರಿಗೆ.
ಓಹೋ ಹೋ
ಸೊ ನಾವು ಡೆಸ್ಪರೇಟ್ ಅಂದ್ಬಿಟ್ಟು ನಾವು ಡಾಕ್ಟರ್ಸ್ ಇಂಟೆಲಿಜೆನ್ಸಿಂದ ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಡ್ಬೋದು, ಬಟ್ ಮೇಲ್ಗಡೆ ಒಂದು ಶಕ್ತಿ ಅಂತಿದೆಯಲ್ಲ, ಅದರದ್ದು ಕೃಪೆ ಯಾವತ್ತೂ ಹೇಳಲಿಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಎಷ್ಟು ಬ್ಯಾಡ್ ಎಂಬ್ರಿಯೋಸ್ ಹಾಕಿದ್ದೀವಿ, ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಕಳಿಸಿರ್ತೀವಿ, ಹೆಲ್ತಿ ಬೇಬೀಸ್ ಹುಟ್ಟುತ್ತೆ. ಸೊ ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಎರಡು ಕಂಬೈನ್ ಆದ್ರೇ ಈ IVF success ಅನ್ನೋದು ಬರೋದಕ್ಕೆ ಸಾಧ್ಯ.
ಓಹೋ ಹೋ. ಅಂದರೆ ನೀವು ಹೇಳೋದು ನನಗೆ ಹೆಂಗೆ ಅರ್ಥ ಆಗ್ತಾ ಇದೆ ಅಂದರೆ, ನೀವೆಲ್ಲ ಪ್ರಯತ್ನಗಳು ಮಾಡ್ತೀರಾ, ಬಟ್ ಒಂದು ನಿಮ್ಮನ್ನು ಮೀರಿದ್ದು ಒಂದು ಏನೋ ಒಂದು ಒಂದು ಶಕ್ತಿ ವರ್ಕ್ ಮಾಡುತ್ತೆ ಅಂತ ಹೇಳ್ತಾ ಇದ್ರಿ,
100%
ಹೌದಾ?
ನೋ ಡೌಟ್ ಸರಿ. 15 ಇಯರ್ಸಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು. ನಮಗಿಂತ ಒಂದು ಹೈಯರ್ ಇಂಟೆಲಿಜೆನ್ಸ್ ಇದೆ, ಅದರದ್ದು ಜೊತೆಗೆ ನಾವು ಸಿಂಕ್ ಆಗಿ ಹೋಗಲಿಲ್ಲ ಅಂತಂದರೆ ಇಷ್ಟು ಜನ ಕಪಲ್ಸ್ ನಾವು ಫ್ಯಾಮಿಲೀಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಹಾಂ, ನಮ್ಮ ಟ್ಯಾಗ್ ಲೈನೇ ಆ ಥರ ಇದೆ, your faith, our efforts, his grace.
ಏನಂತ? Your faith, our efforts, is grace, his grace.
ನಮ್ಮ ಟ್ಯಾಗ್ ಲೈನೇ ಆ ಥರ ಇದೆ.
ಓಹೋ ಹೋ ಹೋ. ಓಕೆ. ಬಟ್ ನನಗೇನಂದರೆ, ನೀವು ಹಿಂಗೆ ಹೇಳ್ತಿರ್ಬೇಕಾದ್ರೆ ಈ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇರುವಂಥವ್ರು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ಡಾಕ್ಟರ್ ಹತ್ರ ಬರದೇ ಇರೋ ಚಾನ್ಸ್ ಇದೆ. ದಯವಿಟ್ಟು ಆತ ಹಾಂ ಹಾಂ
ಅದಕ್ಕೆ ನಾನು ಫಸ್ಟ್ ಅದೇ ಹೇಳಿದ್ದು ಸರ್, ಹಂಗೆ ಮಾಡಬೇಡಿ, ಅಲ್ಲಿ ಹೋಗ್ಬಿಡ್ಬೇಡಿ.
His grace ಇದ್ದೇ ಇರುತ್ತೆ. ನಮ್ಮ ಎಫರ್ಟ್ಸು ಅದು ತುಂಬ ಮುಖ್ಯ. ನಿಮ್ಮ ಎಫರ್ಟ್ಸು, ಡಾಕ್ಟರ್ ಎಫರ್ಟ್ಸ್ ತುಂಬ ಮುಖ್ಯ. ಯಾರು ಎಫರ್ಟ್ ಮಾಡ್ತಾರೆ ಅವರಿಗೆ ಆ ಗ್ರೇಸ್ ಸಿಗುತ್ತೆ.
ಎಕ್ಸಾಕ್ಟ್ಲಿ,
ಬರೀ ಗ್ರೇಸ್ ಅಂತ ದಯವಿಟ್ಟು ಕೂತ್ಕೊಳ್ಬೇಡಿ ಅನ್ನೋದು ನಮ್ಮ ಒಂದು ವಿನಂತಿ.
Correct,
So this is very, madam ಹೇಳಿರೋ ಹಾಗೆ ಈ ಥರದೊಂದು ಸಮಸ್ಯೆ. ಆಮೇಲೆ ಇದು ನಮ್ಮ ಸೊಸೈಟಿನಲ್ಲಿ ಅದೊಂದು ಸ್ಟಿಗ್ಮಾ ಆಗಿರೋದ್ರಿಂದ ಅನ್ಫಾರ್ಚುನೇಟ್ಲಿ ಮಕ್ಕಳಾಗದಿರೋರು ಹೇಳಿದ್ರಲ್ಲ ಇವರು, ಆ ಥರ. ಎರಡನೇದು ಇನ್ನೊಂದು ಏನಾದ್ರು ನನಗನ್ಸುತ್ತೆ, ಗಂಡ ಹೆಂಡತಿ ಇಬ್ಬರ ಮಧ್ಯೆ ರಿಲೇಷನ್ಶಿಪ್ ಇರುತ್ತಲ್ಲ, over a period of time ಒಂದು 3-4 ವರ್ಷ ಆದಮೇಲೆ ನೀವು ಸೆಕ್ಷುವಲಿ ಆ್ಯಕ್ಟಿವ್ ಆಗಿದ್ದು, ನೀವು ಒಂದು ಫಿಸಿಕಲಿ ತುಂಬ ಆ್ಯಕ್ಟಿವ್ ಆಗಿದ್ದುಕೊಂಡು ಅದಾದಮೇಲೆ ಆ ಫೇಸ್ ಮುಗೀತಿದ್ದಂಗೆ ಒಂದು ಮೊನಾಟನಿ ಸೆಟ್ ಆಗುತ್ತೆ. ಅದನ್ನು ಬ್ರೇಕ್ ಮಾಡಬೇಕು ಅನ್ನೋದು ಮಗು ಬರಬೇಕಾಗತ್ತೆ ಯೂಶ್ವಲಿ, ಅಲ್ವಾ?
yeah,
ಇಲ್ಲ ಇಬ್ಬರು ತುಂಬ ತಮ್ಮ ಕರಿಯರಲ್ಲಿ ತುಂಬ ಸ್ಟ್ರಾಂಗ್ ಆಗಿ ತುಂಬ ಹೋಗ್ತಾ ಇದ್ರೆ ತೊಂದರೆ ಆಗಲ್ಲ. ಇಲ್ಲ ಅಷ್ಟೊಂದೇನ ಅವರು ಕರಿಯರ್ ಓರಿಯೆಂಟೆಡ್ ಇರಲ್ಲ, ಹೆಣ್ಮಗಳು ಕೆಲವೊಂದ್ಸಲ ಕೆಲಸ ಮಾಡಲ್ಲ, ಹಾಗಿದ್ದಾಗ ಮಗು ಅನ್ನೋದು ಅನಿವಾರ್ಯ ಆಗ್ಬಿಡುತ್ತೆ ನಮ್ಮ ಸೊಸೈಟಿನಲ್ಲಿ.
ಕರೆಕ್ಟ್. ಆಮೇಲೆ ಇನ್ನೊಂದು ಸರ್, ಇಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ನಮ್ದು IVF success rates ಕೂಡ ತುಂಬ ಜಾಸ್ತಿ ಇರುತ್ತೆ. ಒಬ್ಬೊಬ್ರು ಒಂದೊಂದು ದಿಕ್ಕು, ನಿನ್ನಿಂದಾನೇ ಆಗ್ತಾ ಇಲ್ಲ, ನಿನ್ನಿಂದಾನೇ ಆಗ್ತಿಲ್ಲ ಅಂತ ಬ್ಲೇಮ್ ಮಾಡ್ಕೊಂಡು ಜಗಳ ಮಾಡ್ತಾ ಇರ್ತಾರಲ್ಲ, ಅವಾಗ ನಮ್ಮ ಸಕ್ಸಸ್ ಕೂಡ ಬರಲ್ಲ. ಯಾಕಂದರೆ ಆ ಮೆಂಟಲ್ ಸ್ಟ್ರೆಸ್ಸು ಪ್ರೆಷರ್ ಇರುತ್ತಲ್ಲ. ಸೊ ಇಬ್ಬರಲ್ಲೂ ಒಂದು ಹಾರ್ಮೋನಿ ಇದ್ದರೆ ತುಂಬ ಫಾಸ್ಟಾಗಿ ಅವ್ರ ಫ್ಯಾಮಿಲೀಸ್ ಕಂಪ್ಲೀಟ್ ಆಗುತ್ತೆ.
ಮತ್ತು ನಮಗೆ ನಾನು ಈಗಾಗಲೇ ಹೇಳಿರುವ ಹಾಗೆ ಗಂಡಸಿಗನ್ಸುತ್ತೆ ಹೆಣ್ಮಕ್ಳಲ್ಲೇ ಪ್ರಾಬ್ಲಮ್ ಅಂತ ಹೇಳಿ, ಇದನ್ನು ನಾವು ಆಲ್ರೆಡಿ ಮಿತ್ ಅಂತ ಹೇಳಿದ್ವಿ, ಗಂಡಸರಲ್ಲೂ ಕೂಡ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿದ್ವಿ. ಬಟ್ ನಿಮ್ಮ ಒಂದು ಅನುಭವದ ಆಧಾರದ ಮೇಲೆ ಜಾಸ್ತಿ ಪ್ರಾಬ್ಲಮ್ ಎಲ್ಲಿರುತ್ತೆ?
ಇವಾಗ 50-50 ಆಗೋಗಿದೆ.
50-50 ಆಗೋಗಿದೆ.
ಮುಂಚೆ ಎಲ್ಲ ಲೇಡೀಸ್ 60 ಅವ್ರು 40 ಹಂಗಿರ್ತಿತ್ತು. ಬಟ್ ಆಲ್ಮೋಸ್ಟ್ ಇವಾಗ 50-50. ಆ್ಯಕ್ಚುಲಿ ಬ್ಯಾಲೆನ್ಸ್ ಆ ಕಡೆ ವಾಲ್ತಾ ಇದೆ.
ಯಾವ ಕಡೆ?
ಮೇಲ್ಸ್.
ಮೇಲ್ ಜಾಸ್ತಿ ಆಗ್ತಾ ಇದೆ ಈಗ.
ಯಾ.
ಓಕೆ. ಸೊ ದಯವಿಟ್ಟು ಇದನ್ನೆಲ್ಲ ಗಂಡಸರು ಗಮನಿಸಿ. ಏನೋ ಒಂದು ಆ ಥರ ಸಮಸ್ಯೆ ಬಂದ ತಕ್ಷಣ ಹೆಣ್ಮಕ್ಳೇ ಕಾರಣ ಅನ್ನೋದನ್ನು ದಯವಿಟ್ಟು ಆ ಒಂದು ತಪ್ಪು ಗ್ರಹಿಕೆ ಮತ್ತು ಪೂರ್ವಾಗ್ರಹ ಪೀಡಿತ ಪ್ರಿಜುಡಿಸ್ ಒಂದು ಮನೋಭಾವ ಐತಲ್ಲ, ಇದರಿಂದ ಹೊರಗಡೆ ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ. ನಾವು ನಮ್ಮ ಸೊಸೈಟಿನ ಒಂದು ಹೆಲ್ದಿ ಸೊಸೈಟಿ, ಹೆಲ್ದಿ ಅಂದರೆ ಏನು ಗೊತ್ತಾ? ಆ್ಯಕ್ಚುಲಿ ಹೆಲ್ದಿ ಅಂದರೆ ಫಿಸಿಕಲಿ ಹೆಲ್ದಿ ಅಲ್ಲ, ಮೆಂಟಲಿ ಹೆಲ್ದಿ ಆಗಿರೋದು. ಅಂದರೆ ನನ್ನ ಸಮಸ್ಯೆಗೆ ಯಾರು ಕಾರಣ, ನಮ್ಮ ಸಮಸ್ಯೆಗೆ ಯಾರು ಕಾರಣ ಅಂತ ನಾವು ಸರಿಯಾಗಿ ತಿಳ್ಕೊಳ್ಳೋದು ಕೂಡ ನಮ್ಮ ಹೆಲ್ದಿ ಕಾನ್ಷಿಯಸ್ನ ಒಂದು ಭಾಗ. ಆ ದೃಷ್ಟಿಯಿಂದ ಈ ಪಾಡ್ಕಾಸ್ಟ್ ತುಂಬ ಇಂಪಾರ್ಟೆಂಟ್ ಅಂತ ನನಗೆ ಅನ್ಸುತ್ತೆ. ಮೇಡಮ್, ತುಂಬ thanks ನಿಮಗೆ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ.
Thank you sir.
ಯಂಗ್ ಕಪಲ್ಗೆ ನಿಮ್ಮ ಒಂದು ಕಿವಿ ಮಾತೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಆದಷ್ಟು ಅವರು ತುಂಬ ಕೆರಿಯರ್ ಕಡೆ ಫೋಕಸ್ ಮಾಡಿ, ಆ ಡೈರೆಕ್ಷನಲ್ಲಿ ಓಡ್ ಹೋಗಬಾರ್ದು. ತುಂಬ ದೂರ ಹೋಗ್ಬಿಟ್ಮೇಲೆ ವಾಪಸ್ ಬರ್ತಾರೆ. ಫ್ಯಾಮ್ಲಿ ಆ್ಯಂಡ್ ಕೆರಿಯರ್ ಎರಡೂ ಬ್ಯಾಲೆನ್ಸ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಇರುತ್ತೆ ಲೈಫ್ ಅಂತ.
ಓಕೆ ಸ್ನೇಹಿತರೆ, ಇದು GarbhaGudi IVF ಸೆಂಟರ್ನ ಮೆಡಿಕಲ್ ಡೈರೆಕ್ಟರ್ ಮತ್ತು ಫೌಂಡರ್ ಆಗಿರುವಂಥ ಡಾಕ್ಟರ್ ಆಶಾ ಅವ್ರ ಜೊತೆಗೆ ಮಾತಾಡಿದ್ವಿ. ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದ್ದಾರೆ, ಸಾಕಷ್ಟು ಮಿತ್ಸ್ಗಳನ್ನ ಬ್ರೇಕ್ ಮಾಡಿದ್ದಾರೆ, ತಪ್ಪು ಗ್ರಹಿಕೆಗಳನ್ನ ಹೋಗ್ಲಾಡಿಸಿದ್ದಾರೆ ಅಂತ ನನಗನ್ಸುತ್ತೆ. ಆದರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದೆ ಅದ್ರ ಬಗ್ಗೆ ನಾವು ಮಾತಾಡ್ಬೋದು. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.